ಚಿಕ್ಕೋಡಿ ತಂದೆ ತಾಯಿ ಮಕ್ಕಳಿಗೆ ಸಂಸ್ಕಾರ ನೀಡಬೇಕು, ಬಬಲಾದಿ ಸಿದ್ದರಾಮಯ್ಯ ಅಜ್ಜನವರು. ರಾಯಬಾಗ ತಾಲೂಕಿನ ಕುಡಚಿ ಗ್ರಾಮೀಣ ಭಾಗದ ಘಾಟೆ ತೋಟದಲ್ಲಿ ಶ್ರೀ ಶಿವಶಕ್ತಿ ಗಜಾನನ ಯುವಕ ಮಂಡಳಿ ಹಮ್ಮಿಕೊಂಡಿದ್ದ ಪ್ರವಚನ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ ಶ್ರೀ ಬಬಲಾದಿ ಮೂಲಮಠ ಶ್ರೀ ಸಿದ್ದರಾಮಯ್ಯ ಅಜ್ಜನವರು ಮೊದಲಿಗೆ ಗಣೇಶನಿಗೆ ಪೂಜೆ ನೆರವೇರಿಸಿದ ನಂತರ ದೀಪ ಪ್ರಜ್ವಲಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಮೀಜಿಗಳು ಚಾಲನೆ ನೀಡಿದರು. ನಂತರ ಮಾತನಾಡಿದ ಬಬಲಾದಿ ಶ್ರೀ ಸದಾಶಿವ ಸಿದ್ದರಾಮಯ್ಯ ಅಜ್ಜನವರು, ಇವತ್ತು ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡಬೇಕು. ಮಕ್ಕಳು ಚಿಕ್ಕವರಿದ್ದಾಗ ಅವರಿಗೆ ಸಂಸ್ಕಾರ ಕೊಡಿ, ಅವರ ಕೈಗೆ ಮೊಬೈಲ್ ಕೊಡಬೇಡಿ. ಮಕ್ಕಳು ನಿಮ್ಮಿಂದಲೇ ಸಂಸ್ಕಾರ ಕಲಿಯುತ್ತಾರೆ. ನೀವು ಹೇಗೆ ಇರ್ತೀರೋ ಹಾಗೆ ಮಕ್ಕಳು ಕಲಿಯುತ್ತಾರೆ. ಆದ್ರಿಂದ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ನೀಡಿ ಎಂದು ಹೇಳಿದರು. ನಂತರ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಶ್ರೀ ಬಸಯ್ಯ ಸ್ವಾಮೀಜಿ ಬಸರಗಿ ಅವರು, ಮಾನವ ಜನ್ಮ ಶ್ರೇಷ್ಠವಾದದ್ದು, ಇದರ ಸದುಪಯೋಗ ಮಾಡಿಕೊಂಡು ಧರ್ಮದ ಕಾರ್ಯದಲ್ಲಿ ತೊಡಗಿಸಿಕೊಳ್ಬೇಕೆಂದು ಹೇಳಿದರು. ನಂತರ ಮಾತನಾಡಿದ ಹುಚ್ಚಯ್ಯ ಸ್ವಾಮೀಜಿಗಳು, ಗಣೇಶ ಚತುರ್ಥಿ ದಿನ ಬರ್ತಾನೆ, ಆದ್ರೆ ಚತುರ್ಥಿ ಕೆಟ್ಟದ್ದು ಅಂತಾರೆ, ಗಣೇಶ ಚತುರ್ಥಿ ದಿನ ಬಂದು ವಿಘ್ನವನ್ನು ದೂರ ಮಾಡ್ತಾನೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಮಹಾಲಿಂಗಯ್ಯ ಸ್ವಾಮೀಜಿ, ಮಲ್ಲಿಕಾರ್ಜುನ ಸ್ವಾಮೀಜಿ, ಮಾರುತಿ ಬಸಗುಂಡೆ, ಲಕ್ಷ್ಮಟ್ಟಿ ತೇಲಿ, ರಾಮಗುಂಡ ತೇಲಿ, ರಾಮು ಸಂಗಪ್ಪ ತೇಲಿ, ಶೇಖರ ಬಸಗುಂಡೆ, ಕುಡಚಿ ಗ್ರಾಮ ಪಂಚಾಯತ್ ಸದಸ್ಯರಾದ ಮುಜಕೀರ್ ಗೊರಪಿರಜಾದೆ, ಗಜಬರ್ ಮುಲ್ಲಾ ಮತ್ತು ದಯಾನಂದ ಘಾಟೆ, ಶಿವಶಕ್ತಿ ಗಜಾನನ ಯುವಕ ಮಂಡಳದ ಸದಸ್ಯರು ಹಾಗೂ ಭಕ್ತರು ಭಾಗವಹಿಸಿದರು. ವರದಿ ಬಸುಮಾಳಿ, ಚಿಕ್ಕೋಡಿ.
ಬೇಗನೆ ದಿವ್ಯ ಸಾನ್ನಿಧ್ಯ ವಹಿಸ ಬೇಗನೆ ಈ ಸತ್ಕಾರ ಕಾರ್ಯಕ್ರಮವನ್ನು ದಯವಿಟ್ಟು ವೇದಿಕೆ ಮೇಲೆ ಸತ್ಕರಿಸಿದ ಹಾಗೂ ಸತ್ಕಾರಗೊಂಡ ಮೂರ್ತಿಗಳಿಗೆ ತುಂಬಾ ತುಂಬಾ ವೇದಮೂರ್ತಿ ಶಾಸ್ತ್ರಿಗಳಾದಂತಹ ಶ್ರೀ ಬಸಯ್ಯ ಸ್ವಾಮೀಜಿಗಳು ತಮ್ಮ ನುಡಿಯನ್ನ ವಿಠಲ್ ಬ್ಯಾಕುಡೆ ಬೆಳಕುಡೆ ಈಗ ಈಗ ತಾನೇ ಆಗಮಿಸಿದ ವಿಠಲ್ ಬೆಳಕುಡೆ ಇವರು ನಮ್ಮ.
ಕಲಿಸೋರು ಯಾರು? ಪರಮ ಪೂಜ್ಯರು ಹೇಳಿರಲ್ಲ, ಸಂಸ್ಕಾರವನ್ನ ತಂದೆ ತಾಯಿಗಳನ್ನ ಕಲಿಸ್ಬೇಕು. ಇವತ್ತು ಇವತ್ತ ಆ ಸಂಸ್ಕಾರವನ್ನ ಕಲಿಸುವಂತದ್ದು ತಂದೆ ತಾಯಿಗಳಲ್ಲಿ ಐತಿ. ಆದ್ರೆ ಇವತ್ತು ತಂದೆ ತಾಯಿಗಳನ್ನು ಸ್ವಲ್ಪ ಒಂದು ಸಣ್ಣ ವಿಷಯ ಹೇಳ್ತೇನೆ, ಅವ್ರು ತಿಳ್ಕೊಲ್ಲ ಅಂತ ಹೇಳ್ತೇನೆ ನಾ. ಈಗ ಮಕ್ಕಳ ಕೈಯಾಗ ಮೊಬೈಲ್ ಕೊಡ್ತೀನಿ, ತಪ್ಪ ಅವ್ರದ್ದು ಅನ್ಬೇಕು, ಮಕ್ಕಳದ್ ಅನ್ಬೇಕು, ಯಾರ್ದು ಅನ್ಬೇಕು ತಪ್ಪು? ಎಸ್, ಯಾಕತ್ತಂದ್ರ ತಾಯಿ ಇದ್ದಕ್ಕಿ ಮಕ್ಕಳ ಮುಂದೆ ಕೂತು ನಾವು ಎರಡು ತಾಸು ಮೊಬೈಲ್ ಉಪಯೋಗಿಸಿದೀವಂದ್ರ ಅವ ನಮ್ಮ ಮಗ, ಅವ ಅವ್ವನ ಎರಡು ತಾಸು ಹಿಡ್ದಾಳ ಅಂದ್ರೆ ನಾನು ನಾಲ್ಕು ತಾಸು ಹಿಡಿತೇನೆ ಮೊಬೈಲ್. ತಿಳಿತಿಲ್ಲ? ಅದಕ್ಕೆ ಬಬಲಾದಿ ಶರಣರು ಹೇಳ್ಯಾರ, ತೊಡಿ ಮರಿ ಮಾಡಿ ತಿನ್ರು ಮಕ್ಕಳ್ರಿ ಅಂತ ಹೇಳ್ಯಾರ. ಗಳಸು, ದುಡಿ, ಏನೆಲ್ಲ ಮಾಡು, ಆದ್ರೆ ಇನ್ನೊಬ್ರಿಗೆ ಗೊತ್ತಾಗಬಾರ್ದು. ತೊಡಿ ಮರಿ ಮಾಡಿ ತಿನ್ರು ಮಕ್ಕಳ್ರಿ ಅಂತ, ಮುಂದಿನ ಬುತ್ತಿ ಕಟ್ಟಾಕ್ ಹೋಗ್ಬೇಡ್ರು ಮಕ್ಕಳ್ರಿ ಅಂತ ಹೇಳ್ಯಾರ. ಮೊದಲಿತ್ತ, ಈಗ ನಾವು ಮಾಡಿದ್ ನಾವೇ ಅನುಭವಿಸಕತ್ತೀವಿ. ಇಲ್ಲಿ ಹೇಳಿ ಕೇಳುದು ನಿಂತ ಹೋತ್. ಯಾರಿಗಾದ್ರೂ ಗೊತ್ತಿತ್ತನ ನಮ್ಮ ಒಕ್ಕಲ್ತನ ಇವತ್ತು ಇಂಥ ಪರಿಸ್ಥಿತಿ ಬರ್ತತ್ತಂತ ಹೇಳಿ? ಯಾರಿಗ್ ಗೊತ್ತಿತ್ತು? ಎಂಟೆತ್ತ ಕಟ್ಟಿದ ಬಂಟ ರೈತ ಒಂಟೆತ್ತ ಕಟ್ಟುವಂತ ದಿನಮಾನ ಬರ್ತತ್ತಂತ ಹೇಳಿದ್ರು. ಇವತ್ತು ನಾವು ಎತ್ತುಗಳು ತೆಗದೀವಿ, ಎಮ್ಗಳು ತೆಗದೀವಿ, ಆಕಳುಗಳು ತೆಗದೀವಿ. ಒಂಟೆತ್ತಂದ್ರೆ ಯಾವ್ದ? ಟ್ರ್ಯಾಕ್ಟರ್ ಬತ್ತಿಲ್ಲ, ಒಬ್ಬ ಮನುಷ್ಯ ಹೊಡಿತಾನೆ. ಕೂಲಿ ಮಾಡೋರು ಕುದುರೆ ಏರಾಕತ್ತಾರ. ನಮ್ಮ ಮುತ್ಯಾಗಳು ಮೊದಲೆಲ್ಲ ಎತ್ತುಗಳು ಇರ್ಲಾರ್ದ ಹೊಲಕ್ಕೆ ಹೊಕ್ಕಿದ್ದಿಲ್ಲ, ಎತ್ತಿನ ಗಾಡಿ ಬರ್ತಿದ್ರ. ಇವತ್ ಎತ್ತುಗಳು ಹೋದು, ಎಮ್ಗಳು ಹೋದು, ಆಕಳುಗಳು ಹೋದು, ಮನಿ ಒಂದೊಂದು ಬುಲೆಟ್ ಗಾಡಿ ಅದಾವ ಇವತ್ತು. ಕೂಲಿ ಮಾಡೋರು ಕುದುರೆ ಏರಾಕತ್ತಾರ ಇವತ್ತು. ಅಂತ ದಿನಮಾನ. ಮುತ್ತೆ ಏನಲ್ಲ, ಇನ್ನೂ ಹಗರ ಕಾಲ ಬರ್ತದಂತ. ಹಗರ ಕಾಲವು ಜಗಕ್ಕ ಬತ್ತನ್ನ. ಹಗರ ಮುಂದಿನ ಜನ್ಮದಾಗ ನೀ ಏನಾಗಿ ಹುಡ್ತೀಯೋ ಗೊತ್ತಿಲ್ಲ ಅಂತ ಹೇಳ್ತಿದ್ರು. ಆದ್ರೆ ಈಗೆಲ್ಲ ಬದಲಾಗೈತೆ. ಅಲ್ಲೇ ಡ್ರ ಅಲ್ಲೇ ಬಹುಮಾನ ಐತಿ. ನಾವು ಮಾಡಿದ್ದ ನಾವೇನು ಮಾಡಿರ್ತೀವಲ್ಲ ನಾವೇ ಅನುಭವಿಸ್ತೀವಿ ಇವತ್ತು, ಇನ್ನೊಬ್ರಿಗೆ ಹೋಗುದಿಲ್ಲ. ತನ್ನ ಗಿಡದ ಹೂವ ತನ್ನ ಗಿಡ ಸುತ್ತನ ಉದುರ್ತಾವ. ಅದ್ರ ಜೊತೆಗೆ ನಮ್ಮಲ್ಲಿ ಈ ಒಂದು ಯುಗದಲ್ಲಿ ಎಂಥ ನಡೆದು ಗೊತ್ತನ? ದೇವರನ್ನ ಸಾಕಷ್ಟು ಆರಾಧಿಸ್ತೀವಿ, ಪೂಜಿಸ್ತೀವಿ, ದೇವರ ಮೇಲೆ ನಂಬಿಕೆ ಇಡ್ತೀವಿ. ಆದ್ರ ಈ ಲಿಂಬಿಕಾಯಿ ಚೀಟಿ ಚಿಪಾಟಿ ಮಾಡೋರು ಅವನ ಜೊತೆಗೆ ಯಾಕೆ ಮಾಡಕ್ ಬರ್ತೀರಿ ಅಂತ ಯಾಕೆ ಮಾಡಕತ್ತೀರಿ? ಒಬ್ಬರ ನೆಮ್ಮದಿ ಹಾಳು ಮಾಡಿ.